ಪ್ರಿಯ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ಯಾದಗಿರಿ ಜಿಲ್ಲೆಯ ತಡಿಬಿಡಿ ಮತ್ತು ಖಾನಾಪುರ ಮುಖ್ಯ ರಸ್ತೆಯಲ್ಲಿ ಇಂದು ಸಾಯಂಕಾಲ ಏಳು ಇಪ್ಪತ್ತು ನಿಮಿಷ ಸುಮಾರಿಗೆ ಮುಖ್ಯ ರಸ್ತೆಯಲ್ಲಿ ಹೋಗುತ್ತಿರುವ ಎತ್ತಿನ ಬಂಡಿಗೆ ಬೈಕ್ ಸವಾರನೊಬ್ಬ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರನಿಗೆ ಗಂಭೀರ ಗಾಯಗೊಂಡು ನರಳಾಡುತ್ತಿರುವುದನ್ನು ಕಂಡ ಸುರಪುರ ತಹಶೀಲ್ದಾರ್ ಕೆ ವಿಜಯಕುಮಾರ್ ಅವರು ಯಾದಗಿರಿ ಜಿಲ್ಲಾಧಿಕಾರಿಗಳ ಸಭೆ ಮುಗಿಸಿಕೊಂಡು ಯಾದಗಿರಿಯಿಂದ ಸುರಪುರ ಕಡೆ ಬರುತ್ತಿರುವ ಘಟನೆಯನ್ನು ನೋಡಿದ ಕೂಡಲೇ ತಹಶೀಲ್ದಾರ್ ವಾಹನ ಚಾಲಕ ನಾಗರಾಜ್ ವಗ್ಗರ ಜೊತೆಗೂಡಿ ಗಂಭೀರವಾಗಿ ಗಾಯಗೊಂಡ ಬೈಕ್ ಸವಾರನನ್ನು ತಡಿಬಿಡಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಮಾನವೀಯತೆ ಮೆರೆದರು. ಪ್ರಥಮ ಚಿಕಿತ್ಸೆ ನೀಡಿದರೂ ಕೂಡ ಬೈಕ್ ಸವಾರನಿಗೆ ಫಲಕಾರಿ ನೀಡದ ಹಿನ್ನೆಲೆಯಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ಯಾದಗಿರಿ ಜಿಲ್ಲಾಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ ನೀಡಿದರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಬೈಕ್ ಸವಾರ ಮೃತಪಟ್ಟನೆಂದು ಉನ್ನತ ಮೂಲಗಳಿಂದ ತಿಳಿದು ಬಂದಿದೆ. ಮೃತ ಬೈಕ್ ಸವಾರ ತಡಿಬಿಡಿ ಗ್ರಾಮದವನೆಂದು ತಿಳಿದು ಬಂದಿದೆ. ಈ ಘಟನೆಯು ವಡ್ಡಗೆರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ ಎಂದು ತಿಳಿದು ಬಂದಿದೆ. ವರದಿಗಾರರು ಮೌನೇಶ್ ಆರ್ ಬೋಯಿ.
ಹಾ, ನಡೀತದೆ. ಇದು ವ್ಯಾನ್ದಾಗ ನಡೀತದೆ. ಫಾಸ್ಟ್ ಆಗಿ ರೀಚ್ ಆಗ್ತೀವಿ. ಗೊತ್ತಾಯ್ತ್ರಿ, ಅವ್ರ ಸರ್ ಅದಾರ ಅಂತ ನಾನು ರೆಸ್ಪೆಕ್ಟ್ ಇಷ್ಟ ಹೇಳಕತ್ತೀನಿ. ಸ್ವಲ್ಪ ಜಲ್ದಿ ಶಿಫ್ಟ್ ಮಾಡ್ರಿ ಅಣ್ಣ. ಫಸ್ಟ್ ಏಡ್ ಕೊಡಕ್ಕೆ ಮುಂಚೆ ಶಿಫ್ಟ್ ಮಾಡೋದ್ ನೋಡಿ ನೀವು. ಪೇಷಂಟ್ ಇಲ್ಲ ಆಂಬುಲೆನ್ಸ್ ಬರತನ ಲೇಟ್ ಆಗ್ತದೆ. ಶಿಫ್ಟ್ ಮಾಡ್ಬೇಕ್ರಿ ಇದು ಎಮರ್ಜೆನ್ಸಿ. ಆಂಬುಲೆನ್ಸ್ ಬರೋಕ್ ಭಾಳ ಟೈಮ್ ಆಗ್ತದೆ.
ಇಲ್ಲಿ ಯಾವ್ದೊಂದು ಕ್ರೇಷರ್.
ಒನ್ not eight ಇಲ್ಲಿ ಬರಕ್ ಹಾಫ್ ಅನ್ ಅವರ್ ಬೇಕ್ರಿ ಸರ್.
ಹಾ, ಕ್ರೇಷರ್ ತಗೊಂಡ್ರಿ.
ಅಲ್ಲಿ ತನ ಅವ್ರಿಗೆ ಶಿಫ್ಟ್ ಆಗ್ಬಿಡ್ಬೇಕ್ರಿ ಅವ್ರಿಗೆ.
ಆಯ್ತು, ನಿಯರ್ ಬೈ ಯಾವ್ದು? ನಿಯರ್ ಬೈ ಹಾಸ್ಪಿಟಲ್ ಯಾವ್ದು?
ಇದು ಯಾದಗಿರಿ ಡಿಸ್ಟಿಕ್ ಕಳ್ಸ್ರಿ ಸರ್. ಎಮರ್ಜೆನ್ಸಿ ಆದ್ರಿ ಇದು. ಫುಲ್ ಆಕ್ಸಿಜನ್ ಬೇಕ್ರಿ ಅದು.